ನಮಸ್ಕಾರ ಸ್ನೇಹಿತರೆ, ನನ್ನ ತಾರಸಿ ತೋಟಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ನೋಡಿ, ಇವತ್ತು ಈ ಬದನೆ ಗಿಡನೆಲ್ಲನೂ ಬೇರೆ ಪಾಟ್ಗಳಿಗೆ ನೆಡ್ತಾ ಇದ್ದೀವಿ. ಚೆನ್ನಾಗಿ ಬಂದಿದೆ. ಇದನ್ನೆಲ್ಲ ಬೇರೆದಕ್ಕೆ ಶಿಫ್ಟ್ ಮಾಡಿದ್ರೆ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ನೋಡಿ, ಈ ಥರ ಒಂದು ಗುಂಪು ಗುಂಪಾಗಿ ಬಂದಿರುತ್ತಲ್ಲ, ಯಾವುದು ಕೂಡ ಚೆನ್ನಾಗಾಗೋದಿಲ್ಲ. ಎರಡೆರಡು ಗಿಡನ ಒಟ್ಟಿಗೆ ಉಣ್ತೀನಿ. ಈ ಗ್ರೋ ಬ್ಯಾಗಲ್ಲಿ ನೆಡ್ತಾ ಇದ್ದೀನಿ. ಒಂದೇ ಒಂದು ತುಳಸಿ ಗಿಡ ಬಿಟ್ಟಿದೆ, ಅದನ್ನು ಹಾಗೆ ಬಿಟ್ಕೊಂಡಿದ್ದೀನಿ. ಮೂರು ಗಿಡ ಇದೆ. ಇದರಲ್ಲಿ ಎರಡು ಗುಣಿ ನೆಟ್ಟಿದ್ದೀನಿ ಬದನೆ ಗಿಡನ. ಇದು ಗೊಬ್ಬರ ಮಾಡಿರೋಂಥ ಟಬ್ ಇದೆಯಲ್ಲ, ಅದರಲ್ಲಿ ನೆಡ್ತಾ ಇದ್ದೀವಿ. ಜಾಸ್ತಿ ಗೊಬ್ಬರ ಇದೆ ಇದರಲ್ಲಿ.
ಒಂದ್ ಕಡೆಗೊಂದು ಒಂದ್ ಕಡೆಗೊಂದು.
ಗಾಣಕೆ ಗಿಡದಲ್ಲಿ ಹಣ್ಣುಗಳಾಗಿದೆ. ಬಂದಾಗೆಲ್ಲ ಬಿಡ್ಸ್ಕೊಂಡು ತಿಂತಾ ಇರ್ತೀವಿ ನಾವು. ಹೊಟ್ಟೆಲಿ ಏನಾದರೂ ಹುಣ್ಣಾಗಿದ್ರೆ ಅದಕ್ಕೆಲ್ಲ ಒಳ್ಳೇದು ಅಂತ ಹೇಳ್ತಾರೆ ಇದನ್ನ. ತೋರಿಸಿ.
ಒಂದು ಶ್ರಾವಣ ಶನಿವಾರದಾಗ ಕುಯ್ಲೇ ಇಲ್ಲ.
ರಾತ್ರಿ ಎಲ್ಲ ಮಳೆ ಬಿದ್ದು ವಾತಾವರಣ ತುಂಬ ತಂಪಾಗಿದೆ. ಈ ಟೈಮಲ್ಲಿ ಬದನೆ ಗಿಡ ನೆಟ್ಟಿದ್ದೀವಿ. ಜಾಸ್ತಿ ಬಿಸಿಲು ಇಲ್ಲ, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇವಾಗ ನೆಟ್ಟಿರೋ ಗಿಡಗಳಿಗೆಲ್ಲ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಇದ್ದೀವಿ. ಒಂದೆರಡು ಮೆಣಸಿನ ಗಿಡ ಇತ್ತು, ಅದಕ್ಕೂ ಕೂಡ ನೆಟ್ಬಿಟ್ಟು ನೀರು ಹಾಕಿದ್ದೀವಿ.
ಇಲ್ಲೊಂದೇ ಒಂದು ಹಾಗಲಕಾಯಿ ಇಷ್ಟೇ ಇಷ್ಟು ದಪ್ಪ ಬಿಟ್ಟಿದೆ, ಚಿಕ್ಕದಾಗಿ. ಒನ್ ಟೈಮ್ ಹಾಗಲಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಡ್ರ್ಯಾಗನ್ ಫ್ರೂಟ್ ಹೂವು ಬಿಟ್ಟಿತ್ತಲ್ಲ, ಅದಾದಮೇಲೆಲ್ಲ ಕಾಯಿ ಆಗ್ತಾಯಿದೆ. 3 ಕಾಯಿಗಳು. ಇವತ್ತು ದೊಡ್ಡ ಬುಟ್ಟಿ ತೊಗೊಂಡು ಬಂದಿದ್ದೀನಿ ಹೂವು ಬಿಡಿಸ್ಕೊಂಡು ಹೋಗೋಣ ಅಂತ. ಆದರೆ ಹೂವು ಕಡಿಮೆ ಬಿಟ್ಟಿದೆ. ಯಾವಾಗಲೂ ಚಿಕ್ಕ ಚಿಕ್ಕ ಬುಟ್ಟಿ ತೊಗೊಂಡು ಬಂದಾಗ ತುಂಬ ತುಂಬೋಗುತ್ತೆ. ಇದಾಗಿತ್ತು ನನ್ನ ಇವತ್ತಿನ ಗಾರ್ಡನಿಂಗ್ ವ್ಲಾಗ್. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಗಾರ್ಡನಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಹ್ಯಾಪಿ ಗಾರ್ಡನಿಂಗ್. ಗಿಡ ಮರ ಬೆಳೆಸಿ, ಪ್ರಕೃತಿಯನ್ನು ಉಳಿಸಿ.